ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇವತ್ತು ಸಿಎಂ ಬಣದ ಶಾಸಕರು ವಿದೇಶ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಶಾಸಕರಾದ ಪುಟ್ಟರಂಗಶೆಟ್ಟಿ ನೇತೃತ್ವದಲ್ಲಿ ಪ್ರವಾಸವನ್ನ ಕೈಗೊಳ್ಳಲಾಗಿದೆ ಎಂದು ಸಿಎಂ ಬಣದ ಶಾಸಕರು ವಿದೇಶಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಶಾಸಕರಾದ ಪುಟ್ಟರಂಗಶೆಟ್ಟಿ ನೇತೃತ್ವದಲ್ಲಿ ಪ್ರವಾಸವನ್ನ ಕೈಗೊಳ್ಳಲಾಗಿದೆ. 27 ಶಾಸಕ ಎಂಎಲ್ಸಿಗಳ ತಂಡ ಆಸ್ಟ್ರೇಲಿಯಾ ಟ್ರಿಪ್ ಅನ್ನ ಕೈಗೊಂಡಿದೆ. HD Thammaiah, Anil Chikkamadu, Devendrappa ಸೇರಿದಂತೆ ಸಾಕಷ್ಟು ಕೈ ನಾಯಕರು ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಮ ಪ್ರಭು, ಬಿಬಿ ಚಿಮ್ಮನಕಟ್ಟಿ, ರಘುಮೂರ್ತಿ ಸೇರಿದಂತೆ ಸಾಕಷ್ಟು ನಾಯಕರು ಹೋಗುವಂತಹ ಸಾಧ್ಯತೆ ಇದೆ. ಮಹಂತೇಶ್ ಕೌಜಲಗಿ ಸೇರಿದಂತೆ 27 ಶಾಸಕರು ಈ ಪ್ರವಾಸದಲ್ಲಿ ಭಾಗಿಯಾಗಲಿದ್ದಾರೆ. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ಸುತ್ತಲಿರುವಂತಹ ಶಾಸಕರು ಮಾರ್ಚ್ 3ರಂದು ಪ್ರವಾಸವನ್ನ ಮುಗಿಸಿ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ಅಂದ್ರೆ ಇವತ್ತು ನೈಟ್ 8 ಗಂಟೆಗೆ ಪ್ರವಾಸಕ್ಕೆ ಇವತ್ತು ಹೊರಟ್ರೆ ಅಲ್ಲಿಂದ ವಾಪಸ್ ಬರೋದು ಮಾರ್ಚ್ 3ನೇ ತಾರೀಕಾಗುತ್ತೆ. ನಾಯಕತ್ವ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ದೆಹಲಿಯಲ್ಲಿ ವರಿಷ್ಠರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈಗಾಗಲೇ ದೂರನ್ನ ಕೂಡ ಸಲ್ಲಿಸಿದ್ದಾರೆ. ಹಾಗಾದ್ರೆ ಯಾವ್ಯಾವ ಶಾಸಕರು ವಿದೇಶಿ ಪ್ರವಾಸವನ್ನ ಕೈಗೊಂಡಿದ್ದಾರೆ ಅಂತ ನೋಡೋದಾದ್ರೆ, ಕೆ ವೆಂಕಟೇಶ್, ಪಶು ಸಂಗೋಪನಾ ಸಚಿವರಾಗಿರುವಂತಹ ವೆಂಕಟೇಶ್ ಅವರು ಕೂಡ ಕೈಗೊಂಡಿದ್ದಾರೆ. ಪುಟ್ಟರಂಗ ಶೆಟ್ಟಿ ಚಾಮರಾಜನಗರ ಶಾಸಕರಾಗಿರುವಂತಹ ಇವರು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. HD Thammaiah Chikkamagaluru ಶಾಸಕರು, ಹಂಪನಗೌಡ ಬಾದರ್ಲಿ, ಕೆ ವೆಂಕಟೇಶ್ ಪಶುಸಂಗೋಪನಾ ಸಚಿವರು, ಪುಟ್ಟರಂಗ ಶೆಟ್ಟಿ ಚಾಮರಾಜನಗರ ಶಾಸಕರು, HD Thammaiah Chikkamagaluru ಶಾಸಕರು, ಹಂಪನಗೌಡ ಬಾದರ್ಲಿ ಇವರು ಕೂಡ ಶಾಸಕರು, ಇವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ದೇವೇಂದ್ರಪ್ಪ, ಶಾಸಕರಾಗಿರುವಂತಹ ದೇವೇಂದ್ರಪ್ಪ ಅವರು ಕೂಡ ಈ ಟ್ರಿಪ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದರ ಜೊತೆಗೆ ಸಾಕಷ್ಟು ನಾಯಕರು ಕೂಡ ಟ್ರಿಪ್ನಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ಹೊರಟ್ರೆ 3ನೇ ತಾರೀಕು ವಾಪಸ್ ಬರ್ತಾರೆ. ಯಶವಂತ ರಾಯಗೌಡ ಪಾಟೀಲ್ ಇವರು ಕೂಡ ಶಾಸಕರು, ಇವರು ಕೂಡ ಈ ಟ್ರಿಪ್ನಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ BM Nagaraj, ಶಾಸಕರಾಗಿರುವಂತಹ BM Nagaraj ಕೂಡ ಹೋಗ್ತಾರೆ. ಶಾಸಕರಾಗಿರುವಂತಹ JT Patil ಕೂಡ ಹೋಗ್ತಾರೆ. ಅಲ್ಲಮ ಪ್ರಭು ಪಾಟೀಲ್ ಕೂಡ ಹೋಗ್ತಾರೆ. ಬಸನಗೌಡ ದದ್ದಲ್ ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ AR Krishnamurthy, ಶಾಸಕರಾಗಿರುವಂತಹ AR Krishnamurthy ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಇನ್ನು ಬಸನಗೌಡ ತುರುವಿಹಾಳ್ ಇವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಈ ಟ್ರಿಪ್ನಲ್ಲಿ. ಬಿಬಿ ಚಿಮ್ಮನಕಟ್ಟಿಯವರು ಕೂಡ ಭಾಗಿಯಾಗ್ತಾರೆ. ಮಹಂತೇಶ್ ಕೌಜಲಗಿ ಕೂಡ ಟ್ರಿಪ್ಗೆ ಭಾಗಿಯಾಗ್ತಾ ಇದ್ದಾರೆ, ಟ್ರಿಪ್ಗೆ ಹೋಗ್ತಾ ಇದ್ದಾರೆ. ರಾಘವೇಂದ್ರ ಹಿಟ್ನಾಳ್ ರವರು, ಶಾಸಕರಾಗಿರುವಂತಹ ರಾಘವೇಂದ್ರ ಹಿಟ್ನಾಳ್ ರವರು ಕೂಡ ಹೋಗ್ತಾ ಇದ್ದಾರೆ. ವಸಂತ್ ಕುಮಾರ್ MLC ಮತ್ತು KPCC ಆಗಿರುವಂತಹ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತಹ ವಸಂತ್ ಕುಮಾರ್ ಹೋಗ್ತಾ ಇದ್ದಾರೆ. ಶರಣಗೌಡ ಬಯ್ಯಾಪುರ ಅವರು ಕೂಡ ಹೋಗ್ತಾ ಇದ್ದಾರೆ. MLC Sharanagouda Bayyapura ಜೊತೆಗೆ MLC Thimmaiah ಅವರು ಹೋಗ್ತಾ ಇದ್ದಾರೆ. ಚಳ್ಳಕೆರೆ ಶಾಸಕರಾಗಿರುವಂತಹ ರಘುಮೂರ್ತಿ ಅವರು ಕೂಡ ಹೋಗ್ತಾ ಇದ್ದಾರೆ. ಜೊತೆಗೆ HD ಕೋಟೆಯ ಶಾಸಕರಾಗಿರುವಂತಹ ಅನಿಲ್ ಚಿಕ್ಕಮಾದು ಅವರು ಕೂಡ ಹೋಗ್ತಾ ಇದ್ದಾರೆ. ಸಾಕಷ್ಟು ನಾಯಕರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ಹೊರಟ್ರೆ ಮಾರ್ಚ್ 3ನೇ ತಾರೀಕು ಇವರು ವಾಪಸ್ ಆಗ್ತಾರೆ. ಕೆ ವೆಂಕಟೇಶ್ ಪಶು ಸಂಗೋಪನಾ ಸಚಿವರು, ಪುಟ್ಟರಂಗ ಶೆಟ್ಟಿ, HD Thammaiah, Hampanagouda Badarli, Devendrappa ಸೇರಿದಂತೆ ಸಾಕಷ್ಟು ಶಾಸಕರು, ಸಚಿವರು ಟ್ರಿಪ್ ಅನ್ನ ಕೈಗೊಳ್ತಾ ಇದ್ದಾರೆ. ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕೆ ಅಂತ ಅಂದ್ರೆ ಒಂದು ಕಡೆ ಈಗಾಗಲೇ ಪವರ್ ಫೈಟಿಂಗ್ ಚರ್ಚೆ ಇದೆ. ನಾಯಕತ್ವ ಬದಲಾವಣೆ ವಿಚಾರ ಈಗಾಗಲೇ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಎಲ್ಲೋ ಒಂದ್ ಕಡೆ ತೆರೆಮರೆಯಲ್ಲಿ DCM DK Shivakumar ಅವರು ಕೂಡ ಈಗಾಗಲೇ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಸಿಎಂ ಪಟ್ಟವನ್ನ ಗಿಟ್ಟಿಸಿಕೊಳ್ಳೇಬೇಕು ಅಂತ ಹೇಳಿ DCM DK Shivakumar ಅವರು ಹಲವಾರು ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು, ಅವ್ರ ಜೊತೆ ಮಾತುಕತೆಯನ್ನ ಕೂಡ ನಡೆಸಿದ್ರು. ಇದೆಲ್ಲದರ ನಡುವೆ ಈಗ ಟ್ರಿಪ್ ಅನ್ನ ಕೈಗೊಂಡಿರೋದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಎಲ್ಲೋ ಒಂದ್ ಕಡೆ ಅಂದ್ರೆ ಬಜೆಟ್ ತಯಾರಿಯಲ್ಲಿ ಇದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಮೀಟಿಂಗ್ ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಹೈಕಮಾಂಡ್ ನಾಯಕರು ಏನೇ ತೀರ್ಮಾನವನ್ನ ಕೈಗೊಂಡ್ರು ಕೂಡ ನಾನು ಅದಕ್ಕೆ ಬದ್ಧನಾಗಿರ್ತೇನೆ ಅಂತ ಹೇಳಿ ನೇರವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದ್ರು. ಅದಾದ ಬಳಿಕ ಇನ್ನೊಂದ್ ಕಡೆ DCM DK Shivakumar ಅವರು ಕೂಡ ಈಗಾಗಲೇ ವರಿಷ್ಠರಿಗೆ ದೂರನ್ನ ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೂಡ ಹರಿದಾಡ್ತಾ ಇತ್ತು. ಅದರ ಬೆನ್ನಲ್ಲೇ ಇದೀಗ ಶಾಸಕರು, ಸಚಿವರು ವಿದೇಶಿ ಪ್ರವಾಸವನ್ನ ಕೈಗೊಂಡಿರುವಂತದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು. ಎಸ್ ರಾಜಪ್ಪ, ಒಂದ್ ಕಡೆ ಪವರ್ ಫೈಟ್ ನಡೀತಾ ಇದೆ, ಮತ್ತೊಂದ್ ಕಡೆ DCM DK Shivakumar ಅವರು ವರಿಷ್ಠರಿಗೆ ದೂರು ಕೊಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಇದೆಲ್ಲದರ ನಡುವೆ ಕೈ ನಾಯಕರು ಪ್ರವಾಸವನ್ನ ಕೈಗೊಂಡಿದ್ದಾರೆ. ಏನೇನ್ ಆಗ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ, ಯಾರೆಲ್ಲ ಹೋಗ್ತಾರೆ, ಎಷ್ಟು ಜನ ಹೋಗ್ತಾರೆ, ಕಂಪ್ಲೀಟ್ ಡೀಟೇಲ್ಸ್ ನೀಡೋದಾದ್ರೆ.
ತೇಜಸ್ವಿನಿ, ಇಂದು ಸಂಜೆ ಏನು ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ಪ್ರವಾಸವನ್ನ ಸುಮಾರು 20ಕ್ಕೂ ಹೆಚ್ಚು ಜನ ಶಾಸಕರು ಕೈಗೊಂಡಿದ್ದಾರೆ. ಆ ಒಂದು ಶಾಸಕರ ತಂಡದ ಪಟ್ಟಿ ಸಹ ಲಭ್ಯವಾಗಿದೆ. ಹೀಗಾಗಿ ಇದುವರೆಗೂ ಇನ್ನೂ ಸಹ ಒಂದಷ್ಟು ಜನ ಅನಿಶ್ಚಿತತೆ ಇತ್ತು. ಹಾಗಾಗಿ ಒಟ್ಟು ಸದಸ್ಯರ ಸಂಖ್ಯೆ 35ಕ್ಕೂ ಹೆಚ್ಚಿತ್ತು. ಆದ್ರೆ ಪಕ್ಷದ ವರಿಷ್ಠರು ಮತ್ತು ಈ DCM DK Shivakumar ಅವರ ಮಧ್ಯಪ್ರವೇಶದಿಂದ ಬಹುತೇಕ ಶಾಸಕರು ಈ ವಿವಾದದಿಂದ ಯಾಕೆ ನಾವು ಅನಾವಶ್ಯಕವಾಗಿ ಗೊಂದಲವನ್ನ ಮಾಡ್ಕೊಳ್ಬೇಕು ಮತ್ತು ರಾಜಕೀಯ ಭವಿಷ್ಯಕ್ಕೆ ಸಮಸ್ಯೆ ಆಗೋದು ಬೇಡ ಅಂತ ಅನ್ನೋ ಕಾರಣಕ್ಕೋಸ್ಕರ ಸುಮಾರು 15ಕ್ಕೂ ಹೆಚ್ಚು ಜನ ಶಾಸಕರು ಈ ಒಂದು ಪ್ರವಾಸದಿಂದ ಹಿಂದೆ ಸರಿದಿದ್ದಾರೆ. ಹೀಗಾಗಿ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವರ ಟೀಮ್ನವರು ಏನು ಈ ಒಂದು ಪ್ರವಾಸ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂತ ಪ್ಲಾನ್ ಮಾಡ್ಕೊಂಡಿದ್ರು, ಅವ್ರಿಗೆಲ್ಲ ಒಂದ್ ಕಡೆ ಹಿನ್ನಡೆ ಅಂತ ಆದಂತಾಗಿದೆ. ಸಚಿವ ಕೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ತಂಡ ತೆರಳುತ್ತಾ ಇದೆ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾಕ್ಕೆ. ವೆಂಕಟೇಶು, ಪುಟ್ಟರಂಗ ಶೆಟ್ಟಿ, HD Thammaiah, Hampanagoud Badarli, Devendrappa ಮತ್ತು Yashwant Rayagouda Patil, BM Nagaraj, GT Patil, Allama Prabhu Patil, Basanagouda Daddal, AR Krishnamurthy ಮತ್ತು ಬಸವನಗೌಡ ತುರ್ವಿಹಾಳ್, ಚಿಮ್ಮನಕಟ್ಟಿ, ಮಹಾಂತೇಶ್ ಕೌಜಲಗಿ, ರಾಘವೇಂದ್ರ ಹಿಟ್ನಾಳ್, ವಸಂತ್ ಕುಮಾರ್, ಶರಣಗೌಡ ಬಯ್ಯಾಪುರ, ತಿಮ್ಮಯ್ಯ, ರಘುಮೂರ್ತಿ, ಅನಿಲ್ ಚಿಕ್ಕಮಾದು ಇಷ್ಟು ಜನ ಶಾಸಕರ ನೇತೃತ್ವದಲ್ಲಿ ಇಂದು ಸಂಜೆ ಇವರು ನೇರವಾಗಿ ಇಲ್ಲಿಂದ ದುಬೈಗೆ ತೆರಳಿ ದುಬೈಯಿಂದ ಆಸ್ಟ್ರೇಲಿಯಾಕ್ಕೆ ತೆರಳುತ್ತಾ ಇದ್ದಾರೆ. ಇದುವರೆಗೆ ಇದ್ದಂತ ಗೊಂದಲಗಳಂತಂದ್ರೆ ಇವರು ಪ್ರವಾಸ ಹೋಗೋದು ಬೇಡ ಅಂತ ಮುಖ್ಯಮಂತ್ರಿಗಳಿಗೆ ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟಿದ್ರು ಸಹ ಈ ಎಲ್ಲ ಶಾಸಕರು ವೈಯಕ್ತಿಕವಾಗಿ ನಾವು ಪ್ರವಾಸವನ್ನು ಕೈಗೊಳ್ಳುತ್ತೇವೆ, ಯಾವುದೇ ಶಾಸಕರ ಅಥವಾ ಯಾವುದೇ ಸರ್ಕಾರ, ಯಾವುದೇ ಸಚಿವರ ಪ್ರಾಯೋಜಕತ ಅಲ್ವಾ ಅಂತ ಅಲ್ಲ ಅಂತ ಅನ್ನೋದನ್ನ ಅವರು ಸ್ಪಷ್ಟಪಡಿಸಿದ್ರು. ಹಾಗಾಗಿ ಅವರು ಹೋಗ್ಲಿಕ್ಕೆ ಬಹುತೇಕ ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಮೂರನೇದಾಗಿ ವೆಂಕಟೇಶ್ ಅವರು ಮತ್ತು ಸಚಿವ ಬೈರತಿ ಸುರೇಶ್ ಅವರು ಶಾಸಕರ ವಾಸ್ತವ್ಯ ಹೂಡ್ಲಿಕ್ಕೆ ಮತ್ತು ಅಲ್ಲಿನ ಖರ್ಚು ವೆಚ್ಚವನ್ನು ನೋಡ್ಕೊಳ್ಳಿಕ್ಕೆ ತೀರ್ಮಾನ ಕೈಗೊಂಡಿದೆ ಅಂತ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇದೆ. ಇದುವರೆಗೆ ಇರ್ತಕ್ಕಂಥದ್ದು ಯಾರು ಪ್ರಾಯೋಜಕತ್ವ ಇಲ್ಲ, ಸರ್ಕಾರದ ಯಾವುದೇ ಇಲಾಖೆಯಿಂದ ಕಳಿಸ್ತಾ ಇಲ್ಲ ಮತ್ತು ಇದು ಅಧ್ಯಯನ ಟೂರ್ ಅಲ್ಲ ಅಂತ ಅನ್ನೋದನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಆಂತರಿಕ ಮಾಹಿತಿಯ ಪ್ರಕಾರ ಸಚಿವ ವೆಂಕಟೇಶ್ ಮತ್ತು ಬೈರತಿ ಸುರೇಶ್ ಅವರು ಈ ಒಂದು ಕಾರ್ಯಕ್ರಮದ ಆಯೋಜಕತ್ವ ಅಂದ್ರೆ ಅಲ್ಲಿ ಇಲ್ಲಿಂದ ತೆರಳುವಂತ ಕಾರ್ಯಕ್ರಮಕ್ಕೂ ಸಹ ಎಲ್ಲ ಪ್ರತ್ಯೇಕ ಅವರೇ ಮಾಡಿ ಶಾಸಕರೇ ಖರ್ಚು ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ಉಳಿಯಲಿಕ್ಕೆ ಮತ್ತು ಅಲ್ಲಿನ ವ್ಯವಸ್ಥೆಗಳನ್ನ ಸಚಿವರು ಮಾಡ್ತಿದ್ದಾರೆ ಅಂತ ಅನ್ನೋದು. ಇನ್ನು ಕೆಲ ಶಾಸಕರಿಗೆ ಸಮಸ್ಯೆ ಅಂತಂದ್ರೆ ವೀಸಾ ಮತ್ತು ಪಾಸ್ಪೋರ್ಟ್ ಸಮಸ್ಯೆ ಆಗಿದೆ. ಬಹುತೇಕ ಶಾಸಕರಿಗೆ ವೀಸಾ ಪಾಸ್ಪೋರ್ಟ್ಗಳಿಗೆ ಇನ್ನೂ ಸಹ ಲಭ್ಯವಾದ ಕಾರಣಕ್ಕೋಸ್ಕರ ಒಂದಷ್ಟು ಶಾಸಕರು ವಿದೇಶ ಪ್ರವಾಸಕ್ಕೆ ಅದು ಅವರಿಗೆ ಸಮಸ್ಯೆ ಉಂಟಾಗಿದೆ. ಇವೆಲ್ಲದರ ನಡುವೆ DCM DK Shivakumar ಬಣನೂ ಸಹ ಇದುವರೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಈ ಒಂದು ವಿದೇಶ ಪ್ರವಾಸವನ್ನು ತಡೆಯುವ ಪ್ರಯತ್ನವನ್ನ ಸಾಧ್ಯವಾದಷ್ಟು ಮಟ್ಟಿಗೆ ಪಕ್ಷದ ವರಿಷ್ಠರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ದೂರು ನೀಡುವ ಮೂಲಕ ಪ್ರಯತ್ನವನ್ನ ಮುಂದುವರಿಸಿದ್ರು. ಆದ್ರೆ ಸಾಧ್ಯವಾಗಿಲ್ಲ. ಹೀಗಾಗಿ DCM DK Shivakumar ಬಣದ ಶಾಸಕರು ಪ್ರತ್ಯೇಕವಾಗಿ ಟೂರ್ ಹೋಗ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿನ್ನೆ ತಡರಾತ್ರಿ ಈ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳು ನಡೆಸಲಾಗಿದೆ. ಬಸವರಾಜ ಶಿವಗಂಗಾ ಇರ್ಬೋದು ಮತ್ತು ಏನು ಮದ್ದೂರು ಶಾಸಕರಿರ್ಬೋದು, ರಾಮನಗರ ಶಾಸಕರಿರ್ಬೋದು ಅಥವಾ ಅದೇ ರೀತಿ ಡಾಕ್ಟರ್ ರಂಗನಾಥ್ ಇರ್ಬೋದು ಸೇರಿದಂತೆ ಹಲವಾರು ಶಾಸಕರು ಪ್ರತ್ಯೇಕವಾಗಿ ಸಭೆಯನ್ನು ಸೇರಿ ಈ ಒಂದು ಗೋವಾ ಇರ್ಬೋದು ಅಥವಾ ಶ್ರೀಲಂಕಾಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಶ್ರೀಲಂಕಾದಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಿರೋ ಕಾರಣಕ್ಕೋಸ್ಕರ ಅಲ್ಲಿ ಖರ್ಚು ವೆಚ್ಚ ಹೆಚ್ಚಾಗೋ ಕಾರಣಕ್ಕೋಸ್ಕರ ಶ್ರೀಲಂಕಾ ಬೇಡ, ಗೋವಾಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಆದ್ರೆ ಎಷ್ಟು ಜನ ಶಾಸಕರು ಎಷ್ಟು ಜನ ಹೋಗ್ಬೇಕು ಮತ್ತು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಅನ್ನೋದ್ ಬಗ್ಗೆ ಇನ್ನೂ ಸಹ ಒಂದಷ್ಟು ಪ್ಲಾನ್ ಇಡಬೇಕಾಗಿದೆ. ಹಾಗಾಗಿ ಬಹುತೇಕ DK Siddaramaiah ಬಣಕ್ಕೆ ಕೌಂಟರ್ ಆಗಿ DK ಬಣನೂ ಸಹ ಈ ಒಂದು ಪ್ರವಾಸವನ್ನು ಆಯೋಜನೆ ಮಾಡುವಂತ ಸಾಧ್ಯತೆ ಹೆಚ್ಚಿದೆ. ಇನ್ನು ನಿನ್ನೆ ಬಾರಿ ವಿಚಿತ್ರ ಮತ್ತು ವಿಶೇಷ ಅಂದ್ರೆ ನಿನ್ನೆ ಒಂದಷ್ಟು ತಂಡಗಳು ಮತ್ತೆ ನಿನ್ನೆ SC ST ಶಾಸಕರ ಸಭೆಯನ್ನ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ನೇತೃತ್ವದಲ್ಲಿ ನಡೆಸಲಾಯಿತು. ಆ ಒಂದು ಶಾಸಕರ ಸಭೆ ಆದ ನಂತರ ಸಹ ಪರಮೇಶ್ವರ್ ಮತ್ತು ಸಚಿವ ಎಚ್ ಸಿ ಮಹದೇವಪ್ಪ ಅವರ ನಿವಾಸದಲ್ಲಿ ಪ್ರತ್ಯೇಕ ಸಭೆ ನಡೆಸಿ ಅವರು ಸಹ ಅವರ ಶಾಸಕರನ್ನ, ಸಮುದಾಯದ ಶಾಸಕರನ್ನ ಒಟ್ಟಾಗಿ ಹಿಡಿದಿಟ್ಕೊಳ್ಳುವ ನಿಟ್ಟಿನಲ್ಲಿ ಅವರು ಏನ್ ಮಾಡ್ಬೇಕು, ಅವರು ಪ್ರವಾಸವನ್ನು ಕೈಗೊಳ್ಳಬೇಕಾ ಅಥವಾ ಬೇರೆ ಏನ್ ಮಾಡ್ಬೇಕು ಅಂತ ಬಗ್ಗೆನೂ ಸಹ ಚರ್ಚೆ ನಡೆಸಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.
ಓಕೆ
ಒಟ್ಟಾರೆಯಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಈಗ ಈ ಒಂದು ಅಧಿಕಾರ ಹಂಚಿಕೆ ಸೂತ್ರದ ಗೊಂದಲದ ನಡುವೆ ಶಾಸಕರ ವಿದೇಶ ಪ್ರವಾಸ ದೊಡ್ಡ ಗೊಂದಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಇದುವರೆಗೆ ಮುಖ್ಯಮಂತ್ರಿಗಳು ಕಳಿಸಲ್ಲ ಅಂತ ಹೇಳ್ತಾರೆ, ಹಾಗೆ ಮುಖ್ಯಮಂತ್ರಿಗಳ ಆಯೋಜನೆ ಮಾಡುವ ಮೂಲಕ ಇತರ ಶಾಸಕರು, ಇತರ ತಂಡಗಳು ಸಹ ವಿದೇಶ ಪ್ರವಾಸ ಕೈಗೊಳ್ಳಲಿಕ್ಕೆ ಒಂದ್ ರೀತಿ ಸ್ಫೂರ್ತಿಯನ್ನ ಅಥವಾ ಒಂದ್ ರೀತಿ ವಿವಾದಕ್ಕೆ ಬೆಂಕಿಗೆ ತುಪ್ಪವನ್ನ ಸಿದ್ದರಾಮಯ್ಯ ಟೀಮ್ ಹಾಕಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದ್ರು ಮತ್ತಷ್ಟು ತಿರುವುಗಳನ್ನ ಪಡ್ಕೊಳ್ಳುವಂತ ಸಾಧ್ಯತೆ ಹೆಚ್ಚಿದೆ. ತೇಜಸ್ವಿನಿ.
ಓಕೆ, ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸಿನಿಮಾ ಎರಡನೇ ವಾರವೂ ಭರ್ಜರಿ.